ಭಾರತೀಯ ಚುನಾವಣಾ ಆಯೋಗ ಇಸಿಐ ಎರಡು ಸಾವಿರದ ಇಪ್ಪತ್ತಾರರ ಪ್ರಜಾಪ್ರಭುತ್ವ ಮತ್ತು ಚುನಾವಣೆಗಳ ನಿರ್ವಹಣೆ ಕುರಿತ ಭಾರತೀಯ ಅಂತಾರಾಷ್ಟ್ರೀಯ ಸಮ್ಮೇಳನ ಆಯೋಜಿಸಿದ್ದು, ದೆಹಲಿಯ ಭಾರತ ಮಂಟಪಂನಲ್ಲಿ ಇಂದು ಆರಂಭಗೊಂಡಿದೆ. ಇದೇ ವೇಳೆ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು.
जनवरी के बीच तीन दिनों तक चुनाव प्रबंधन और लोकतंत्र के क्षेत्र में भारत द्वारा आयोजित अब तक का सबसे बड़ा वैश्विक सम्मेलन आयोजित किया जा रहा है।
ಬಳಿಕ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್, ಭಾರತದ ಚುನಾವಣಾ ಪ್ರಕ್ರಿಯೆ ಜಗತ್ತಿನ ಅತಿದೊಡ್ಡ ಸಾರ್ವತ್ರಿಕ ಪ್ರಕ್ರಿಯೆಯಾಗಿದೆ. ಚುನಾವಣಾ ಆಯೋಗ ದೇಶದಲ್ಲಿ ಚುನಾವಣಾ ಕಾರ್ಯಸೂಚಿಯನ್ನು ಸಿದ್ಧಪಡಿಸುವ ಮತ್ತು ವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸುವ ಕಾರ್ಯವನ್ನು ನಿರ್ವಹಿಸುವುದರ ಜೊತೆಗೆ ಮತದಾನ ಪ್ರಕ್ರಿಯೆಯಲ್ಲಿ ಮತದಾರರು ಉತ್ಸಾಹದಿಂದ ಪಾಲ್ಗೊಳ್ಳಲು ಪ್ರೇರಣೆಯನ್ನು ನೀಡುತ್ತದೆ ಎಂದರು. ಭಾರತದ ಮತದಾನ ಪ್ರಕ್ರಿಯೆಗೆ ಬಹುದೊಡ್ಡ ಪರಂಪರೆ ಇದೆ. ಪ್ರಜಾಪ್ರಭುತ್ವದ ತವರು ಎನಿಸಿರುವ ಭಾರತ ಪ್ರಸ್ತುತ ಜಗತ್ತಿನ ಅತಿದೊಡ್ಡ ಪ್ರಜಾತಂತ್ರ ದೇಶವಾಗಿದೆ. ಭವಿಷ್ಯದ ಚಿಂತನೆ, ಪರಿಣಾಮಕಾರಿ ಹಾಗೂ ಪಾರದರ್ಶಕ ಅನುಷ್ಠಾನದ ಸವಾಲುಗಳನ್ನು ಅರ್ಥ ಮಾಡಿಕೊಂಡು ಪ್ರಕ್ರಿಯೆಯನ್ನು ಸಹಜ ಹಾಗೂ ಸರಳೀಕರಣಗೊಳಿಸುವ ಕೆಲಸವನ್ನು ಆಯೋಗ ನಿರ್ವಹಿಸುತ್ತದೆ. ಒಂದು ಬಿಲಿಯನ್ಗೂ ಹೆಚ್ಚು ಮತದಾರರು, ಒಂದು ಮಿಲಿಯನ್ಗೂ ಅಧಿಕ ಮತಗಟ್ಟೆಗಳು, ಒಂದು ಪಾಯಿಂಟ್ ಎಂಟು ಎರಡು ಕೋಟಿಯಷ್ಟು ಸಿಬ್ಬಂದಿ ಕಳೆದ ವರ್ಷ ನಡೆದ ಲೋಕಸಭಾ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಮತಗಟ್ಟೆಗಳು ಈ ಪ್ರಕ್ರಿಯೆಯ ಮೂಲವಾಗಿದ್ದು, ಮತಗಟ್ಟೆ ಅಧಿಕಾರಿಗಳು ಮತದಾನ ವ್ಯವಸ್ಥೆಯ ಮುಖ್ಯ ಸ್ತಂಭವಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
Which we will deliberate in our plenary also, that pure electoral rolls, including each and every eligible elector as per law, is essential to strengthen the democracy and all elections which will be held.
Bharat ಆಯೋಜಿಸಿರುವ ಐಐಸಿಡಿಇಎಂ ಎರಡು ಸಾವಿರದ ಇಪ್ಪತ್ತಾರು ಪ್ರಜಾಪ್ರಭುತ್ವ ಮತ್ತು ಚುನಾವಣಾ ನಿರ್ವಹಣಾ ಕ್ಷೇತ್ರದಲ್ಲಿ ಅತಿದೊಡ್ಡ ಜಾಗತಿಕ ಸಮ್ಮೇಳನವಾಗಿದೆ. ಪ್ರಪಂಚದಾದ್ಯಂತದ ಎಪ್ಪತ್ತಕ್ಕೂ ಅಧಿಕ ದೇಶಗಳನ್ನು ಪ್ರತಿನಿಧಿಸುವ ಸುಮಾರು ನೂರು ಅಂತಾರಾಷ್ಟ್ರೀಯ ಪ್ರತಿನಿಧಿಗಳು ಭಾಗವಹಿಸಿದ್ದು, ಜೊತೆಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಭಾರತದಲ್ಲಿನ ವಿದೇಶಿ ರಾಯಭಾರ ಕಚೇರಿಗಳು ಮತ್ತು ಚುನಾವಣಾ ಕ್ಷೇತ್ರದಲ್ಲಿ ಶೈಕ್ಷಣಿಕ ಮತ್ತು ವೃತ್ತಿಪರತೆ ಹೊಂದಿರುವ ತಜ್ಞರು ಭಾಗವಹಿಸಿದ್ದಾರೆ. ವಿಶ್ವದ ಅತಿದೊಡ್ಡ ಚುನಾವಣೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳನ್ನು ಪ್ರಮುಖವಾಗಿ ಬಿಂಬಿಸುವ ಇಂಡಿಯಾ ಡಿಸೈಡ್ಸ್ ಎಂಬ ಸಾಕ್ಷ್ಯಚಿತ್ರ ಸರಣಿಯನ್ನು ಪ್ರದರ್ಶಿಸಲಾಗುವುದು.